ಪ್ರಧಾನಮಂತ್ರಿ narendra modi ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಈ ಮುಖಾಂತರ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪಟ್ಟಾಭಿಷೇಕ ಆಗಿದೆ. ಇತ್ತ ಜನವರಿ 14ನೇ ತಾರೀಕಿನಿಂದ ಕಾಂಗ್ರೆಸ್ ನಾಯಕ rahul gandhi ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಆರಂಭಿಸಿದೆ ಮಣಿಪುರದಿಂದ. ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಜೆಪಿ ಆಡಳಿತ ಇರುವ ಕಾಂಗ್ರೆಸ್ನಿಂದ ಬಿಜೆಪಿಗೆ ಪಕ್ಷಾಂತರಗೊಂಡು ಬಿಜೆಪಿಯಲ್ಲಿ ಮುಖ್ಯಮಂತ್ರಿಯಾಗಿರುವ ಹಿಮಂತ್ ಬಿಸ್ವಾಸ್ ಶರ್ಮಾ ಅವರ ಆಡಳಿತ ಇರುವ ಅಸ್ಸಾಂನಲ್ಲಿ ಸಾಗ್ತಾ ಇದೆ. ಇವತ್ತು ಒಂದು ಕಡೆ ಪ್ರಧಾನಮಂತ್ರಿ narendra modi ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ರೆ, ಇತ್ತ rahul gandhi ಅವರಿಗೆ ಬಿಜೆಪಿ ಆಡಳಿತ ಇರುವ ಅಸ್ಸಾಂನಲ್ಲಿ ದೇವಸ್ಥಾನ ಪ್ರವೇಶಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಭಾರತ್ ಜೋಡೋ ಯಾತ್ರೆಗೆ ಇವತ್ತು 9ನೆಯ ದಿನ. 9ನೆಯ ದಿನದ ಇವತ್ತಿನ ಕಾರ್ಯಕ್ರಮದ ಪ್ರಕಾರ ಅಸ್ಸಾಂನಲ್ಲಿ ಸಾಗ್ತಾ ಇರುವಂತಹ ಭಾರತ್ ಜೋಡೋ ಯಾತ್ರೆಯ ಭಾಗವಾಗಿ ಇವತ್ತು rahul gandhi ಅವರು ವೈಷ್ಣವ ಸಂತ ಶ್ರೀಮಂತ ಶಂಕರದೇವ ಅವರ ಜನ್ಮಸ್ಥಳ ಇರುವಂತಹ ಬತದ್ರವ ತಾಣಕ್ಕೆ ಭೇಟಿಯನ್ನು ಕೊಡಬೇಕಿತ್ತು, ಅಲ್ಲಿ ದರ್ಶನವನ್ನ ಮಾಡಬೇಕಿತ್ತು ಇವತ್ತು ಬೆಳಗ್ಗೆ. ಆದ್ರೆ ಸುಮಾರು 24 ಕಿಲೋಮೀಟರ್ ದೂರದಲ್ಲೇ rahul gandhi ಅವರನ್ನ ತಡೆ ಹಿಡಿಯಲಾಯಿತು. rahul gandhi ಅವರಿಗೆ ನಿರ್ಬಂಧವನ್ನ ಹೇರಲಾಯಿತು. ಬೆಳಿಗ್ಗೆ rahul gandhi ಅವರು ತಮಗೆ ಎಲ್ಲಿ ಪೊಲೀಸರು ಬ್ಯಾರಿಕೇಡ್ ಅನ್ನ ಹಾಕಿ ತಡೆಯನ್ನ ಒಡ್ಡಿದ್ರು ಆ ಸ್ಥಳದಲ್ಲೇ ಕೂತು ಧರಣಿಯನ್ನ ಮಾಡಿದ್ರು. ಅಲ್ಲೇ ಗಾಂಧೀಜಿಯವರು ಬರೆದಂತಹ ರಾಮ ಭಜನೆಯನ್ನ ಹಾಡಿದ್ರು. ಅವರ ಜೊತೆಗೆ ಸಾಕಷ್ಟು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಕೂಡ ಇದ್ರು. ಜೊತೆಗೆ rahul gandhi ಅವರು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ, ದೇವಸ್ಥಾನಕ್ಕೆ ಹೋಗಲಿಕ್ಕೆ ಎಷ್ಟೊತ್ತಿಗೆ ದೇವರ ದರ್ಶನವನ್ನ ಮಾಡಬೇಕು ಎನ್ನುವುದಕ್ಕೆ narendra modi ಅವರ ಪರ್ಮಿಷನ್ ಬೇಕಾ ಈ ದೇಶದಲ್ಲಿ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಹೇಮಂತ್ ಬಿಸ್ವಾಸ್ ಶರ್ಮಾ ಅವರ ಅಭಿಪ್ರಾಯದ ಪ್ರಕಾರ ರಾಮ ಮಂದಿರದ ಉದ್ಘಾಟನೆ ಅಥವಾ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಹೊತ್ತಿನಲ್ಲೇ ನೀವು ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡುವಂಥದ್ದು ಬೇಡ, ಪರ್ಯಾಯ ಕಾರ್ಯಕ್ರಮ ಆದಂಗಾಗತ್ತೆ ಅಂತೇಳಿ ಹಿಮಂತ್ ಬಿಸ್ವಾಸ್ ಶರ್ಮಾ ಅವರು ಹೇಳಿದ್ದಾರೆ. ಅದ್ಯಾಕೆ ಬಿಜೆಪಿಯ ಮುಖ್ಯಮಂತ್ರಿಗಳ ಮನಸ್ಸಲ್ಲಿ ಅಂಥದ್ದೊಂದು ಆಲೋಚನೆ ಬಂತು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಹಲವು ದೇಶಾದ್ಯಂತ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇವೆ. ಜನ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ, ಪೂಜೆಯನ್ನ ಮಾಡ್ತಾ ಇದ್ದಾರೆ, ಭಜನೆಯನ್ನ ಮಾಡ್ತಾ ಇದ್ದಾರೆ. ಯಾವುದು ಪರ್ಯಾಯ ಅಲ್ಲ, ಪ್ಯಾರಲಲ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ಆಗಿದ್ದು, ಸೊ ಅದಕ್ಕೆ ಯಾವುದು ಪ್ಯಾರಲಲ್ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. rahul gandhi ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು, ಧಾರ್ಮಿಕ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟರು ಅನ್ನೋ ಕಾರಣಕ್ಕೋಸ್ಕರ ಅದು ಪ್ಯಾರಲಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇವತ್ತಿನ ಟಿವಿಗಳನ್ನು ಗಮನಿಸಿದ್ರು ನೇರ ಪ್ರಸಾರ ಇದ್ದಿದ್ದು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದ. ಯಾರು ಕೂಡ ಭಾರತ್ ಜೋಡೋ ಯಾತ್ರೆಯ ಭಾಗವಾಗಿ rahul gandhi ಅವರು ಧಾರ್ಮಿಕ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಅದನ್ನ ಲೈವ್ ಮಾಡಬೇಕು ಅಂತ ಯಾರು ಮಾಡಿಲ್ಲ. ಸೊ ಪ್ಯಾರಲಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಅಸ್ಸಾಂನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಸಾಕಷ್ಟು ಸಂಘರ್ಷ ಆಗ್ತಾ ಇದೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರ ನಡುವೆ. ನಿನ್ನೆ ಕೂಡ ಅಸ್ಸಾಂನಲ್ಲಿ rahul gandhi ಅವರು ಪ್ರಯಾಣಿಸ್ತಾ ಇದ್ದಂತಹ ಭಾರತ್ ಜೋಡೋ ಯಾತ್ರೆಯ ಬಸ್ಸಿಗೆ ಬಿಜೆಪಿಯ ಕಾರ್ಯಕರ್ತರು ಅಡ್ಡ ಹಾಕಿದ್ರು, ಘೋಷಣೆಗಳನ್ನು ಕೂಗಿದ್ರು. ಜೊತೆಗೆ ಅಸ್ಸಾಂನ ಕಾಂಗ್ರೆಸ್ನ ಮುಖ್ಯಸ್ಥರು, ಅಧ್ಯಕ್ಷರಿಗೆ ಬಿಜೆಪಿಯ ಕಾರ್ಯಕರ್ತರೊಬ್ಬರು ಬಂದು ಡಿಚ್ಚು ಹೊಡಿತಾ ಇರುವಂತಹ ವಿಡಿಯೋ ಕೂಡ ಕಾಂಗ್ರೆಸ್ ಪ್ರಕಟಿಸಿದೆ. ಡಿಚ್ಚು ಹೊಡಿತಾ ಇರುವಂಥದ್ದು, WWE ಅಲ್ಲಿ ಪಂಚ್ ಮಾಡ್ತಾರಲ್ಲ, ಆ ಥರ ಬಂದು ಡಿಚ್ಚು ಹೊಡೆಯುವಂಥ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. rahul gandhi ಅವರು ನಿನ್ನೆ ಆ ರೀತಿ ತಮಗೆ ತಡೆ ಒಡ್ಡಿದಂತಹ ಸಂದರ್ಭದಲ್ಲಿ, ತಮ್ಮ ವಿರುದ್ಧ ಘೋಷಣೆಯನ್ನು ಕೂಗಿದಂತಹ ಸಂದರ್ಭದಲ್ಲಿ, modiಯ ಪರವಾಗಿ ಘೋಷಣೆಯನ್ನು ಕೂಗಿದಂತಹ ಸಂದರ್ಭದಲ್ಲಿ ಆ ಬಸ್ನಿಂದ ಇಳಿದು ಬಿಜೆಪಿ ಕಾರ್ಯಕರ್ತರ ಬಳಿಗೆ ಹೋಗ್ತಾರೆ ಅವರು. ಬಟ್ ಅಮಿತ್ ಮಾಳವಿಯ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ, ಸುಳ್ಳು tweet. Again Amit Malviya BJP IT ಸೆಲ್ನ ಮುಖ್ಯಸ್ಥ, rahul gandhi ಅವರು ಹೆದರಿ ಬಸ್ನ ಒಳಗಡೆ ಕೂತ್ಕೊಂಡ್ರು ಅಂತ ಹೇಳಿ. ಬಟ್ ಫೂಟೇಜ್ ಅನ್ನು ನೋಡಿದ್ರೆ rahul gandhi ಅವರು ಇಳಿದು ಬಿಜೆಪಿ ಕಾರ್ಯಕರ್ತರ ಬಳಿಗೆ ಹೋಗ್ತಾರೆ. ಆಮೇಲೆ ಅವರ ಭದ್ರತಾ ಸಿಬ್ಬಂದಿ CRPF ಏನು ರಕ್ಷಣೆಯನ್ನು ಕೊಡಲಾಗಿದೆ rahul gandhi ಅವರಿಗೆ, ಅವರು ಅವ್ರನ್ನ ಒಳ ಕಳಿಸ್ತಾರೆ ಪರಿಸ್ಥಿತಿ ಕೈ ಮೀರಿದ ಕಾರಣಕ್ಕೋಸ್ಕರ. ಸೊ ಇದು ಭಾರತ್ ಜೋಡೋ ಯಾತ್ರೆಯ ಕತೆ. ಸೊ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ rahul gandhi ಅವರ ದೇವಸ್ಥಾನ ಭೇಟಿಗೆ, ದೇವಸ್ಥಾನದಲ್ಲಿ ದರ್ಶನಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಅಸ್ಸಾಂನ ಮುಖ್ಯಮಂತ್ರಿ ಬಿಸ್ವಾಸ್ ಶರ್ಮಾ ಅವರನ್ನ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅಂತೇಳಿ ಕಾಂಗ್ರೆಸ್ ಪಟ್ಟಿಯನ್ನ ಮಾಡಿದೆ. Most corrupt CM in the country ಅಂತ, ದೇಶದಲ್ಲೇ ಅತ್ಯಂತ ಭ್ರಷ್ಟ CM ಅಂತೇಳಿ. ಸೊ ಫೈಟ್ ತೀವ್ರಗೊಂಡಿದೆ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಸಂಬಂಧಪಟ್ಟ ಹಾಗೆ.